ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ನಮ್ಮ ಭಾರತದ ಪ್ರಮುಖ ಇಂಡಿಯನ್ ಜಿ ಕೆ ಪ್ರಶ್ನೆ ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಅಂತಾರಾಷ್ಟ್ರೀಯ ನ್ಯಾಯಾಲಯದ ಕೇಂದ್ರ ಕಚೇರಿಯಲ್ಲಿದೆ? ಸರಿಯಾದ ಉತ್ತರ ಹೇಗ್ ನಗರ. ಇದು ನೆದರ್ಲ್ಯಾಂಡ್. ನೋಡಿ, ಹೇಗ್ ನಗರದ ನೆದರ್ಲ್ಯಾಂಡ್ ನಲ್ಲಿರುವಂತದ್ದು. ಎರಡನೇ ಪ್ರಶ್ನೆ, ಐಸೋಪೈಟ್ ಎಂದ್ರೆ ಡ್ಯಾಶ್. ಸರಿಯಾದ ಉತ್ತರ ಸಮ ಎತ್ತರದ ಮರಗಳನ್ನು ಗುರುತಿಸುವ ರೇಖೆ. ಸಮ ಎತ್ತರದ ಮರಗಳನ್ನು ಗುರುತಿಸುವ ರೇಖೆ. ಮೂರನೇ ಪ್ರಶ್ನೆ, ಬ್ರಿಕ್ಸ್ ಬ್ಯಾಂಕ್ ಕಾರ್ಯಾರಂಭ ಮಾಡಿದ ವರ್ಷ ಯಾವುದು? ಸರಿಯಾದ ಉತ್ತರ ಎರಡ್ ಸಾವಿರದ ಹದಿನಾರು, ಎರಡ್ ಸಾವಿರದ ಹದಿನಾರರಲ್ಲಿ. ನೋಡಿ ವಿದ್ಯಾರ್ಥಿಗಳೇ, ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ಈ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ. ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ಮತ್ತು ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ಈ ಒಂದು ಪುಸ್ತಕ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ. ಕಾರಣ, ಉತ್ತಮ ಪುಸ್ತಕ ಉತ್ತಮ ಸ್ನೇಹಿತ ನಮ್ಮ ಜೀವನವನ್ನ ರೂಪಿಸುವಂತದ್ದು. ಹಾಗಾಗಿ ಉತ್ತಮವಾದ ಒಂದು ಆಯ್ಕೆ ನಿಮ್ಮ ಎಕ್ಸಲೆಂಟ್ ಇತಿಹಾಸ ಆಗಿರ್ಲಿ ಅಂತ ನಾನು ಹೇಳ್ತೇನೆ ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ಸಾರ್ಕ್ನ ಕೇಂದ್ರ ಕಚೇರಿಯಲ್ಲಿದೆ? ಸರಿಯಾದ ಉತ್ತರ ನೇಪಾಳದ ರಾಜಧಾನಿ ಕಠ್ಮಂಡು. ನೋಡಿ, ನೇಪಾಳದ ರಾಜಧಾನಿ ಕಠ್ಮಂಡುವಿನಲ್ಲಿ ಸಾರ್ಕ್ನ ಕೇಂದ್ರ ಕಚೇರಿ ಐತೆ. ಐದನೇ ಪ್ರಶ್ನೆ, ವಿಶ್ವ ಕಾರ್ಮಿಕ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಮೇ ಒಂದು, ಮೇ ಒಂದು. ಆರನೇ ಪ್ರಶ್ನೆ, ವಿಶ್ವ ಮಹಿಳಾ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಮಾರ್ಚ್ ಎಂಟು, ಮಾರ್ಚ್ ಎಂಟನೇ ತಾರೀಕಿನಂದು ಆರಂಭಿಸಲಾಗುತ್ತದೆ. ಏಳನೇ ಪ್ರಶ್ನೆ, ಇತ್ತೀಚೆಗೆ ಭಾರತೀಯ ಸೇನೆಯು ಯಾವ ಸ್ಥಳದಲ್ಲಿ ಎತ್ತರದ ಟ್ಯಾಂಕ್ ದುರಸ್ತಿ ಸೌಲಭ್ಯ ಸ್ಥಾಪಿಸಿದೆ? ಸರಿಯಾದ ಉತ್ತರ ಲಡಾಖ್, ಲಡಾಖ್ನಲ್ಲಿ. ಎಂಟನೇ ಪ್ರಶ್ನೆ, ಮೇ ಹದಿನೆಂಟು ಡ್ಯಾಶ್. ಸರಿಯಾದ ಉತ್ತರ ಅಂತಾರಾಷ್ಟ್ರೀಯ ವಸ್ತು ಸಂಗ್ರಹಾಲಯ ದಿನ. ಅಂತಾರಾಷ್ಟ್ರೀಯ ವಸ್ತು ಸಂಗ್ರಹಾಲಯ ದಿನ ಮೇ ಹದಿನೆಂಟು. ಒಂಬತ್ತನೇ ಪ್ರಶ್ನೆ, ತನ್ನ ಎಲ್ಲಾ ಹಿಮ ನದಿಗಳನ್ನು ಕಳೆದುಕೊಂಡ ವಿಶ್ವದ ಮೊದಲ ದೇಶ ಯಾವುದು? ಸರಿಯಾದ ಉತ್ತರ ವೆನೆಜುವೆಲಾ, ವೆನೆಜುವೆಲಾ ಆಗಿರುವಂತದ್ದು ವಿದ್ಯಾರ್ಥಿಗಳು. ನಂತರ ಹತ್ತನೇ ಪ್ರಶ್ನೆ, ಪ್ರಸ್ತುತ ಜಗತ್ತಿನಲ್ಲಿ ಅತಿ ಹೆಚ್ಚು ಒಳನಾಡಿನ ಜಲಸಂಚಾರ ಹೊಂದಿರುವ ದೇಶ ಯಾವುದು? ಸರಿಯಾದ ಉತ್ತರ ಚೀನಾ, ಚೀನಾ ದೇಶದಲ್ಲಿರುವಂತದ್ದು. ಹನ್ನೊಂದನೇ ಪ್ರಶ್ನೆ, ಸಂಜಯ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಮಹಾರಾಷ್ಟ್ರ, ಮಹಾರಾಷ್ಟ್ರದಲ್ಲಿದೆ. ಹನ್ನೆರಡನೇ ಪ್ರಶ್ನೆ, ಅರುಣಾಚಲ ಪ್ರದೇಶದ ಎರಡು ರಾಷ್ಟ್ರೀಯ ಉದ್ಯಾನವನಗಳು ಯಾವುವು? ಸರಿಯಾದ ಉತ್ತರ ನಮದಾಪ ರಾಷ್ಟ್ರೀಯ ಉದ್ಯಾನವನ, ನಮದಾಪ ರಾಷ್ಟ್ರೀಯ ಉದ್ಯಾನವನ ಮತ್ತು ಮೌಲಿಂಗ್ ರಾಷ್ಟ್ರೀಯ ಉದ್ಯಾನವನ, ಮೌಲಿಂಗ್ ರಾಷ್ಟ್ರೀಯ ಉದ್ಯಾನವನ ಆಗಿರುವಂತದ್ದು. ಹದಿಮೂರನೇ ಪ್ರಶ್ನೆ, ಗಾಂಧೀಜಿಯ ಪ್ರಥಮ ಸತ್ಯಾಗ್ರಹ ಯಾವುದು? ಸರಿಯಾದ ಉತ್ತರ ಚಂಪಾರಣ್ಯ ಸತ್ಯಾಗ್ರಹ. ನೋಡಿ ವಿದ್ಯಾರ್ಥಿ, ಗಾಂಧೀಜಿಯ ಪ್ರಥಮ ಸತ್ಯಾಗ್ರಹ ಅಂದಾಗ ಚಂಪಾರಣ್ಯ ಸತ್ಯಾಗ್ರಹ, ಗಾಂಧೀಜಿಯ ಪ್ರಥಮ ಉಪವಾಸ ಸತ್ಯಾಗ್ರಹ ಅಂತಂದಾಗ ಗುಜರಾತಿನ ಅಹಮದಾಬಾದ್ ಹತ್ತಿಗಿರಣಿ ಕಾರ್ಮಿಕರ ಸತ್ಯಾಗ್ರಹ. ಹದ್ನಾಲ್ಕನೇ ಪ್ರಶ್ನೆ, ಹರಪ್ಪ ಜನರ ಕೃತಕ ಬಂದರು ಯಾವುದು? ಸರಿಯಾದ ಉತ್ತರ ಲೋಥಾಲ್, ಲೋಥಾಲ್. ಹದಿನೈದನೇ ಪ್ರಶ್ನೆ, ಖಿಲ್ಜಿ ಮನೆತನದ ಸ್ಥಾಪಕ ಯಾರು? ಸರಿಯಾದ ಉತ್ತರ ಜಲಾಲುದ್ದೀನ್ ಖಿಲ್ಜಿ, ಜಲಾಲುದ್ದೀನ್ ಖಿಲ್ಜಿ.
ನೋಡಿ, ನಂತರ ಹದಿನಾರನೇ ಪ್ರಶ್ನೆ, ಬಸವಶ್ರೀ ಪ್ರಶಸ್ತಿ ನೀಡುವವರು ಯಾರು? ಸರಿಯಾದ ಉತ್ತರ ಚಿತ್ರದುರ್ಗದ ಮುರುಘಾ ಮಠದವರು. ಚಿತ್ರದುರ್ಗದ ಮುರುಘಾ ಮಠದವರು ಬಸವಶ್ರೀ ಪ್ರಶಸ್ತಿ ಕೊಡುವಂತವರು. ಹದಿನೇಳನೇ ಪ್ರಶ್ನೆ, ಉಮಿಯಂ ಸರೋವರ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಮೇಘಾಲಯ ರಾಜ್ಯದಲ್ಲಿದೆ. ಮೇಘಾಲಯ ರಾಜ್ಯದಲ್ಲಿದೆ. ಹದಿನೆಂಟನೇ ಪ್ರಶ್ನೆ, ಅಣುಬಾಂಬ್ ಸಂಶೋಧಿಸಿದವರು ಯಾರು? ಸರಿಯಾದ ಉತ್ತರ ಒಟ್ಟೋಹಾನ್. ಒಟ್ಟೋಹಾನ್ ಎಂಬುವರು ಸಂಶೋಧನೆ ಮಾಡಿದರು. ಇವನೇನ ಕಂಡಿಡಿದೇನ ಕಂಡಿಡಿದು ಓದ್ನಪ್ಪ ಒಟ್ಟೋಹಾನು. ಆಮೇಲೆ ಎಲ್ಲಾರು ತಯಾರು ಮಾಡಿ ಇಟ್ಕೊಂಡವ್ರೆ, ಯಾ ನನ್ನ ಮಕ್ಳ ನನ್ನ ಮಕ್ಳ ಹೆಚ್ಚ ಮಾತ್ರ ನಿಮ್ಮ ಮೇಲೆ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಹಂಗಾಗಿ ಇನ್ನ ಯಾರು ಏನೇನ್ ಮಾಡ್ತಾರೋ ಏನೇನ್ ಆಗುತ್ತೋ. ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ಕಲ್ಲಿದ್ದಲು ರಾಜಧಾನಿ ಎಂದು ಯಾವುದನ್ನು ಕರೆಯುವರು? ಸರಿಯಾದ ಉತ್ತರ ಧನಾಬಾದ್, ಧನ್ಬಾದ್, ಧನ್ಬಾದ್ ಜಾರ್ಖಂಡ್ ರಾಜ್ಯ. ಇಪ್ಪತ್ತನೇ ಪ್ರಶ್ನೆ, temple city of India, temple city of India ಎಂದು ಯಾವ ನಗರವನ್ನು ಕರೆಯುವರು? ಸರಿಯಾದ ಉತ್ತರ ಭುವನೇಶ್ವರ ನಗರ, ಒಡಿಶಾ ರಾಜ್ಯ. ಭುವನೇಶ್ವರ ನಗರ ಒಡಿಶಾ ರಾಜ್ಯವಾಗಿರುವಂತದ್ದು. ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನ ನೀವು ಕೊಂಡು ಅಧ್ಯಯನ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೀನಿ ವಿದ್ಯಾರ್ಥಿಗಳೇ. Thank you.